ನಮಸ್ಕಾರ. ಈ ದಿನ ವಿಶೇಷವಾಗಿ ಪ್ರಾತಃ ಕಾಲದಲ್ಲಿ ಸ್ವಾಮಿಗಳಿಗೆ ಮೊದಲಿಗೆ ಆಂಜನೇಯ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿಯವರಿಗೆ ಮತ್ತೆ ಶನೇಶ್ವರ ಸ್ವಾಮಿಯವರಿಗೆ ಮೊದಲಿಗೆ ವಿಶೇಷವಾಗಿ ಫಲಪಂಚಾಮೃತದಿಂದ ಅಭಿಷೇಕ ಮತ್ತೆ ಏಕವಾರ ರುದ್ರಾಭಿಷೇಕ ಸಹಿತ ಮತ್ತೆ ಷೋಡಶೋಪಚಾರ ಪೂಜೆಗಳಿಂದ ಅಭಿಷೇಕ ಆಗಿ ನಂತರ ಅರ್ಚನೆ ಇತ್ಯಾದಿಗಳಿಂದ ತ್ರಿಶತಿ ನಾಮಾವಳಿಗಳಿಂದ ಆ ಪೂಜೆ ಆಗಿದೆ. ಅನಂತರ ಸ್ವಾಮಿಯವರಿಗೆ ಹೋಮಾಂಗವಾಗಿ ಅಂತ ಬಂದ್ರೆ ಪ್ರತಿ ಸಂವತ್ಸರದಲ್ಲಿ ಪ್ರತಿ ವರ್ಷದಲ್ಲಿ ಯಾವ ಶ್ರಾವಣ ಮಾಸ ವರ್ಷ ಋತುವಿನ ಯಾವ್ದಾದ್ರು ಒಂದು ಶನಿವಾರ ಪ್ರತಿ ವರ್ಷವೂ ಇವರು ಇಲ್ಲಿ ಸೇವೆಯನ್ನ ಅಂದ್ರೆ ಆ ಹೋಮಾದಿಗಳನ್ನ ಮಾಡಿಸ್ಕೊಂತ ಮಾಡ್ತಾ ಬಂದಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೂ ಕೂಡ ಎಲ್ಲ ಅಭಿಷ್ಟ ಸಿದ್ಧಿ ಉಂಟಾಗಿದೆ. ಎಲ್ಲಾ ರೀತಿ ಲಕ್ಷ್ಮೀ ಕಟಾಕ್ಷ ಇರ್ಬೋದು, ವಿದ್ಯಾರ್ಥಿಗಳಿಗೆ ಅಭಿವೃದ್ಧಿ ಯಾವ ರೀತಿ ಈಗ ಉತ್ಥಾನ ಅಂತ ಕರಿತೀವಿ ಅಂದ್ರೆ ವರ್ಷದಿಂದ ವರ್ಷಕ್ಕೆ ಅಸೆಂಡಿಂಗ್ ಆರ್ಡರ್ ತರ ಎಲ್ಲಾ ರೀತಿಯಲ್ಲೂ ಎಲ್ಲರೂ ಅಭಿವೃದ್ಧಿ ಆಗ್ತಾ ಬಂದಿದ್ದಾರೆ. ಆ ಶನೇಶ್ವರ ಸ್ವಾಮಿಯ ಅನುಗ್ರಹದಿಂದ ಎಲ್ಲರ ಅಭಿಷ್ಟ ಸಿದ್ಧಿ ಉಂಟಾಗ್ಲಿ ಅಂತ ಲೋಕ ಕಲ್ಯಾಣಾರ್ಥವಾಗಿ ಪ್ರತಿ ವರ್ಷವೂ ಇವರು ಶನೇಶ್ವರ ಸ್ವಾಮಿಯ ಹೋಮವನ್ನು ಮಾಡುತ್ತಾ ಇದ್ದಾರೆ. ಅದೇ ರೀತಿ ಈ ದಿನವೂ ಕೂಡ ವಿಶೇಷವಾಗಿ ಪ್ರಾತಃ ಕಾಲದಲ್ಲಿ ಆ ಬೆಳಗ್ಗೆ ಆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಿ ಆ ಮಹಾಸಂಕಲ್ಪ, ಅನಂತ ಗಣಪತಿ ಪೂಜೆ, ಮಹಾಸಂಕಲ್ಪ ಮತ್ತೆ ಸ್ಥಳ ಶುದ್ಧಿಗಾಗಿ ವೃದ್ಧಿಯಾಗಿ ವೃದ್ಧಿಗಾಗಿ ಶರೀರ ಆತ್ಮಶುದ್ಧಿಗಾಗಿ ಪುಣ್ಯಾಹವಾಚನ, ನಂತರ ಭೂ ಪ್ರಾರ್ಥನಾದಿ ಕಲಶ ಸ್ಥಾಪನೆ, ದೇವತಾ ಆವಾಹನೆ, ಆವಾಹಿತ ದೇವತೆಗೆ ಪ್ರಾಣ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ನಂತರ ಷೋಡಶೋಪಚಾರ ಪೂಜಾ ಪೂಜಾದಿಗಳಿಂದ ಆ ಸ್ವ ಅಲ್ಲಿ ಕಲಶಗಳಿಗೆ ಯಾವ್ಯಾವ ದೇವರುಗಳನ್ನು ನಾವು ಆವಾಹನೆ ಮಾಡಿರ್ತೀವಿ ಅಂದ್ರೆ ಮೊದಲಿಗೆ ಗಣಪತಿ, ಅನಂತರ ನವಗ್ರಹ, ಮೃತ್ಯುಂಜಯ, ಲಕ್ಷ್ಮೀ ನರಸಿಂಹ, ನಂತರ ಲಕ್ಷ್ಮೀ ನರಸಿಂಹನ ಜೊತೆ ಸುದರ್ಶನ, ಅನಂತರ ಶನೇಶ್ವರ, ನಂತರ ವೀರಾಂಜನೇಯ ಸ್ವಾಮಿಗೆ ಹೋಮ ಆಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹ ಸ್ವಾಮಿಯವರಿಗೆ ಪರಮಾನ್ನ ದ್ರವ್ಯದಿಂದ, ಆಂಜನೇಯ ಸ್ವಾಮಿಯವರಿಗೆ ಮಧುಯುಕ್ತ ಬಾಳೆ ಅಂದ್ರೆ ಕದಲಿ ಫಲ ಅಂದ್ರೆ ಬಾಳೆಹಣ್ಣು ಏನಿದೆ ಬಾಳೆಹಣ್ಣಿಗೆ ಮಧು ಅಂದ್ರೆ ಜೇನುತುಪ್ಪದಿಂದ ಅದ್ದಿ ಅದನ್ನ ಸಮರ್ಪಣೆ ಮಾಡುವುದು, ಅಂದ್ರೆ ಅದು ಪ್ರಿಯವಾಗಿರ್ತಕ್ಕಂಥ ದ್ರವ್ಯ. ಅನಂತರ ಲಕ್ಷ್ಮೀ ನರಸಿಂಹರಿಗೆ ಪರಮಾನ್ನ ಮತ್ತು ಸಮಿತ್ತು ಚರು ಆಜ್ಯ ದ್ರವ್ಯದಿಂದ ನವಗ್ರಹಗಳಿಗೆ, ನಂತರ ಶನೇಶ್ವರ ಸ್ವಾಮಿಗೆ ತಿಲ ಅಂದ್ರೆ ಎಳ್ಳಿನಿಂದ ಹೋಮ, ನಂತರ ಪೂರ್ಣಾಹುತಿಗೆ ಸುಗಂಧ ದ್ರವ್ಯಗಳು ಅಂತ ಏನ್ ಕರಿತೀವಿ, ಮಂಗಳ ದ್ರವ್ಯ ಅಥವಾ ಸೌಭಾಗ್ಯ ದ್ರವ್ಯ ಅಂತ ಏನ್ ಕರಿತೀವಿ, ಅರಿಶಿನ, ಕುಂಕುಮ, ದಶಾಂಗ, ಲಾವಂಚ, ಬಿಲ್ವ ಬಿಲ್ವಪತ್ರೆ ಇತ್ಯಾದಿಗಳು ಏನು ಮಂಗಳ ದ್ರವ್ಯಗಳಿದೆ ಅದೆಲ್ಲವೂ ಸಮರ್ಪಣೆ ಮಾಡಿ ಇಂದಿನ ದಿನ ಆ ಸ್ವಾಮಿ ಪ್ರಸನ್ನರಾಗಿ ಇಲ್ಲಿ ವಿಶೇಷವಾಗಿ ಮೂರು ದೇವರುಗಳು ಪ್ರತಿಷ್ಠಾಪನೆಯಾಗಿರ್ತಕ್ಕಂಥದ್ದು. ಮೊದಲಿಗೆ ಲಕ್ಷ್ಮೀ ನರಸಿಂಹ, ಲಕ್ಷ್ಮಿ ಮತ್ತು ನರಸಿಂಹ ಇಬ್ರು ಕೂಡ ಇಲ್ಲಿ ಲಕ್ಷ್ಮೀ ಸಹಿತವಾಗಿ ನರಸಿಂಹ. ಕೆಲವೊಂದ್ ಕಡೆ ಯೋಗ ನರಸಿಂಹ ಇರ್ತಾರೆ, ಆದ್ರೆ ಇಲ್ಲಿ ಲಕ್ಷ್ಮೀ ಸಮೇತ ನರಸಿಂಹ ಇರ್ತಕ್ಕಂಥದ್ದು ವಿಶೇಷ. ಅನಂತರ ಅದರ ಬಲಭಾಗದಲ್ಲಿ ಆ ಶನೇಶ್ವರ ಸ್ವಾಮಿ. ಯಾಕಂದ್ರೆ ಶ ರಾಯ ಶನಿ ಮಹಾರಾಜ ಅಂತ ಗ್ರಹಗಳಲ್ಲಿ ಅಧಿಪತಿ ಶನಿ ಅಂತ ಕೂಡ ಹೇಳಿದ್ದಾಗಿದೆ. ಹಾಗಾಗಿ ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ಮಂಡಚಾರ ಪ್ರಸನ್ನಾತ್ಮ ಪೀಡಾಂ ಹರತು ಮೇ ಶನಿಹಿ ಅಂತ ಏನ್ ಶ್ಲೋಕ ಇದೆ, ಅದೇ ರೀತಿ ಅವರು ಸೂರ್ಯನ ಮಗ ಆಗಿರ್ತಕ್ಕಂಥ ಆಗಿರ್ತಾರೆ. ಹಾಗಾಗಿ ಸರ್ವ ಪ್ರಕಾಶಮಾನವಾಗಿ ಎಲ್ಲಾ ಪಾಪಗಳನ್ನು ವಿನಾಶ ಮಾಡತಕ್ಕಂಥ ಶಕ್ತಿ ಆ ಸ್ವಾಮಿ ಅಂದ್ರೆ ಏನು ಶನೇಶ್ವರ ಸ್ವಾಮಿಗಿದೆ. ಆ ಎಲ್ಲಾ ಪೀಡೆಗಳನ್ನು ಹೋಗಲಾಡಿಸಿ ಎಲ್ಲಾ ಭಕ್ತಾದಿಗಳಿಗೆ ಶ್ರದ್ಧಾ ಭಕ್ತಿ ಎಲ್ಲವನ್ನು ಕೊಟ್ಟು ಸದಾಕಾಲ ಇಲ್ಲಿ ಸೇವೆ ಮಾಡ್ತಕ್ಕಂಥ ಶಕ್ತಿ ಸ್ವಾಮಿಯವರಿಗೆಲ್ಲ ಅನುಗ್ರಹಿಸ್ಲಿ ಅಂತ ನಾವು ಎಲ್ಲಾ ಗ್ರಾಮಸ್ಥರ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತೀವಿ. ಅದೇ ರೀತಿ ಎಲ್ಲಾ ರೀತಿಯ ಅಭಿಷ್ಟ ಸಿದ್ಧಿ ಉಂಟಾಗ್ಲಿ. ಯಾರು ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಮಾಡ್ತಿರ್ತಾರೆ ಎಲ್ಲರೂ ಅಭಿವೃದ್ಧಿ ಆಗ್ಲಿ. ಯಾರು ಕೃಷಿ ಕ್ಷೇತ್ರದಲ್ಲಿರ್ತಾರೆ ಅವರಿಗೆ ಸರ್ವ ಸಸ್ಯ ಸಂಪತ್ತು ಅಭಿವೃದ್ಧಿ ಆಗ್ಲಿ. ಅತಿವೃಷ್ಟಿನೂ ಆಗ್ಬಾರ್ದು, ಅನಾವೃಷ್ಟಿನೂ ಆಗ್ಬಾರ್ದು. ಸಕಾಲದಲ್ಲಿ ಆಗ್ಬೇಕಾದಂತ ಮಂಗಳ ಕಾರ್ಯಗಳು, ಮನೆಯಲ್ಲಿ ಏನ್ ಮಂಗಳ ಕಾರ್ಯಗಳಾಗ್ಬೇಕೋ ಅದೆಲ್ಲವೂ ಸಕಾಲದಲ್ಲಿ ಆಗ್ಬೇಕು. ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸವು ಕೂಡ ಸಕಾಲದಲ್ಲಿ ಒಳ್ಳೆ ಉತ್ತೀರ್ಣರಾಗಿ ಪರೀಕ್ಷೆಯಲ್ಲಿ ಅಧಿಕ ಅಂಕ ಸಿಗ್ಬೇಕು. ಮತ್ತೆ ಸಮಾಜದಲ್ಲಿ ಈಗಿನ ಮಕ್ಕಳು ಏನಿದ್ದಾರೆ ಉತ್ತಮ ಸ್ಥಾನಮಾನ ಆಗ್ಬೇಕು. ಮತ್ತೆ ನಮ್ಮ ರಾಷ್ಟ್ರಭಕ್ತಿ ಆ ಸದಾಕಾಲ ಮೇಲೆ ಮೇಲೆ ಹೋಗ್ಬೇಕು. ಆ ರೀತಿ ಎಲ್ಲ ನಾವು ಪ್ರಾರ್ಥನೆಯಲ್ಲಿ ಎಲ್ಲ ಎಲ್ಲವನ್ನು ಹೇಳದ್ದಾಗಿದೆ. ಎಲ್ಲ ಶತ್ರು ಸಂಹಾರ ಆಗ್ಬೇಕು, ಸದಾಕಾಲ ಭಕ್ತಿ ಉಂಟಾಗ್ಲಿ, ಸದಾಕಾಲ ರಾಷ್ಟ್ರಭಕ್ತಿ ಉಂಟಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಅದೇ ರೀತಿ ಎಲ್ಲರಿಗೂ ಅಭೀಷ್ಟ ಸಿದ್ಧಿ ಉಂಟಾಗ್ಲಿ ಅಂತ ನಾವು ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀವಿ.
ಓಂ ಶಿವಂ ವಸ್ತ್ರಾಣಿ ಮೇ ವಸಾವಸಾಭೇ ಯುವೋರಕ್ಷಿತ್ಯಾಂ ಮಂತವೋ ನ ಸರ್ಗಾಃ ಅವಾತಿರತಮನೃತಾನಿ ವಿಶ್ವರಥೇನ ಮಿತ್ರಾವರುಣಾ ಸುವೇತೆ ಸ್ವಾಹಾ.
ಹೊಗೆ ಆಗುತ್ತಲ್ಲಿ. ಅಲ್ಲಿ ಹೋಗಿ ಹೊಗೆ ಹೊಗೆ.
ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಸರ್ವಲೋಕೇಭ್ಯಃ.
ಮಾಭಾಸಂ ರವಿಪುತ್ರಂ ವಿನಾಗಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ದೇವಸ್ಥಾನ ಸ್ಟಾರ್ಟ್ ಆಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಟಾರ್ಟ್ ಆಗಿದ್ದು, ಸಮಸ್ತ ಕಲ್ಯಾಣ ನಗರವಾಸಿಗಳು ಎಲ್ಲರೂ ಭಕ್ತಾದಿಗಳು ಸಹಕಾರದಿಂದ ಈ ದೇವಸ್ಥಾನ ಆಗಿದೆ. ಶನೇಶ್ವರ ಸೇವಾ ಟ್ರಸ್ಟ್ ಅಂತ. ಇಲ್ಲಿ ನರಸಿಂಹಸ್ವಾಮಿ ಇಡೀ ಚಿಕ್ಕಮಗಳೂರಲ್ಲಿ ಇದೊಂದೇ ಇರೋದು. ಮತ್ತೆ ಆಂಜನೇಯ, ಶನೇಶ್ವರ ಒಂದ್ ದೇವರು ಕಷ್ಟ ಅಂತ ಬಂದ್ರೆ ಮೂರ್ ದೇವರು ಪರಿಹಾರ ಮಾಡ್ತಾರೆ. ಎಲ್ಲರಿಗೂ ಸುಖ ಸಮೃದ್ಧಿಯಿಂದ ಅಭಿವೃದ್ಧಿ ಆಗಿದ್ದಾರೆ. ಹಿಂದೆ ಈ ಸೈಟಿಗೆ ಗೌರ್ಮೆಂಟ್ ಇಂದ ತಗೊಳ್ಳೋರಿಲ್ಲ, ಆದ್ರೆ ದೇವಸ್ಥಾನ ಆದ್ಮೇಲೆ ಅತಿ ಹೆಚ್ಚು ಲಕ್ಷ್ಮಿ ಚಂಚಲೆ ಆದ್ಲು. ಇಲ್ಲಿ ತಾಂಡವ ಆಡಿ ಐದು ಸಾವಿರದವರೆಗೂ ನಡೀತಾ ಇದೆ. ಆದ್ರಿಂದ ಇಲ್ಲಿ ಹೆಚ್ಚು ಶಕ್ತಿ ಇರೋದ್ರಿಂದ ದೇವಸ್ಥಾನದ ಅಭಿವೃದ್ಧಿ ಮತ್ತು ಪೂಜಾ ಕೈಂಕರ್ಯಗಳು ನಿತ್ಯ ನಡೀತಾ ಇದೆ. ಆದ್ರಿಂದ ಕಲ್ಯಾಣ ವಾಸಿಗಳು ಮತ್ತು ಗ್ರಾಮವಾಸಿಗಳು ಎಲ್ಲರದ್ದು ಸಹಕಾರದಿಂದ ದೇವಸ್ಥಾನ ಹನ್ನೆರಡು ವರ್ಷದಿಂದ ನಡೀತಾ ಇದೆ.
ಇಲ್ಲಿ ಬರಕ್ ಶುರು ಮಾಡಿದ್ಮೇಲೆ ಏನ್ ಬದಲಾವಣೆಗಳಾಗಿದೆ?
ಒಳ್ಳೇದಾಗಿದೆ ಸರ್. ಇಲ್ಲಿ ಬರೋದ್ರಿಂದ ತುಂಬಾ ಒಳ್ಳೇದಾಗಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ನಲವತ್ತು ಮೂರ್ನಾಲ್ಕು ವರ್ಷದಿಂದ ಬರ್ತಿದ್ದೇನೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಸುಮಾರು ಹತ್ತು ವರ್ಷದಿಂದನೂ ಬರ್ತೀವಿ.
ಬಂದ್ಮೇಲೆ ಏನೇನ್ ಬದಲಾವಣೆಗಳಾಗಿದೆ?
ಪರವಾಗಿಲ್ಲ, ಮಕ್ಕಳ ವಿದ್ಯಾಭ್ಯಾಸ ಆಗ್ಲಿ, ನಾವು ಅವ್ರ ಹತ್ರ ಒಂಥರ ಜಿದ್ದ ಜಿದ್ದಿ ಇಟ್ಟು ದೇವ್ರ ಹತ್ರ ಕೇಳ್ಕೊತಾ ಇದೀವಿ, ನಿಧಾನ ಮಾಡ್ತಾನೇನೋ, ಅದಕ್ಕೆ ಪರವಾಗಿಲ್ಲ, ನಮ್ಗೆಲ್ಲ ಖುಷಿ ಆಗಿದೆ. ಮತ್ ನಮ್ಮ ಮನೆಯವರು ಎಷ್ಟು ತನ್ನ ಕೈಯಿಂದ ಸೇವೆ ಆಗತ್ತೋ ಬಂದು ಮಾಡ್ತಾರೆ ಶನಿವಾರ ಶನಿವಾರ. ಇವತ್ತು ಲಾಸ್ಟ್ ಶ್ರಾವಣ ಅಲ್ವಾ, ಶ್ರಾವಣ ಮಾಸದ ಶನಿವಾರ, ಹಾಗಾಗಿ ಎಲ್ಲರೂ ಬರ್ಬೇಕು ಅಂತ ಒಂದ್ ವಾರ ಮುಂಚೆನೆ ನಮ್ಗೆ ಇದ್ ಮಾಡಿದ್ರು. ಮಗಳಿಗೂ ಹೇಳಿದ್ರು, ಮಗಳು ಮಹಾರಾಷ್ಟ್ರ. ಪರವಾಗಿಲ್ಲ, ನಮ್ಮ ಸ್ವಾಮಿಗಳ ಜೊತೆ ಚೆನ್ನಾಗಿ ನಾವು ಒಂದು ಗುರು ಸ್ಥಾನದಲ್ಲಿ ಕೂತಿದಾರಲ್ಲ ಅಂತ.
ನೋಡಿ, ಎಲ್ಲ ಪ್ರಾರ್ಥನೆ ಹೇಳ್ತೀನಿ, ಪ್ರಾರ್ಥನೆಯಿಂದ ಹೇಳೋದು. ಹೇಳಿ ಸಮಸ್ತ ಲೋಕ ವಿಘ್ನೇಶ ಭವ. ವಿಠ್ಠಲ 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 ಹೇಳಿ. ವಿಠ್ಠಲ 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 ಗೋವಿಂದ. ಚಿಕ್ಕಮಗಳೂರು ವಾಸಿ ಗೋವಿಂದ, ಸಮಸ್ತ ಕಲ್ಯಾಣ ನಗರವಾಸಿ ಗೋವಿಂದ.
Aisiri Today, voice of democracy.